ನಾವಿದ್ದೀವಿ ಇವತ್ತು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನಲ್ಲಿ. ಕುಷ್ಟಗಿ ತಾಲೂಕಿನಲ್ಲಿ ಸುದ್ದಿ ಮಾಡುವುದಕ್ಕಿಂತ ಮುಂಚೆ ಬನ್ನಿ, ಗ್ರಾಮ ದೇವತೆಯಾದ ಶಾಂಭವಿ ದೇವಿಯ ಆಶೀರ್ವಾದವನ್ನು ಪಡೆಯೋಣ. ಶಾಂಭವ ದೇವಿ ಕುಷ್ಟಗಿ ತಾಲೂಕಿನ ಗ್ರಾಮ ದೇವತೆಯಾಗಿದ್ದು ಗ್ರಾಮ ದೇವತೆಯ ಆಶೀರ್ವಾದವನ್ನು ಪಡೆಯೋಣ. ಇದು ಈಗ ನಿಮಗೇನು ಕಾಣ್ತಾ ಇದೆಯಲ್ಲ, ಇದು ಗ್ರಾಮ ದೇವತೆಯ ಮುಖ್ಯ ದ್ವಾರ ಬಾಗಿಲು, ಕುಷ್ಟಗಿ ತಾಲೂಕು. ಕುಷ್ಟಗಿ ತಾಲೂಕಿನಲ್ಲಿರುವಂತಹ ಶಾಂಭವಿ ದೇವಸ್ಥಾನ ಇದಾಗಿದೆ. ಗ್ರಾಮ ದೇವತೆ ಶಾಂಭವಿ ದೇವಿ. ದೇವಿಯ ಆಶೀರ್ವಾದವನ್ನು ಪಡೆಯೋಣ.
ಕುಷ್ಟಗಿ ತಾಲೂಕಿನಲ್ಲಿ ಕುಷ್ಟಗಿ ತಾಲೂಕಿನಲ್ಲಿ ನಮ್ಮ ಜೊತೆಲಿದ್ದಾರೆ ಯುವಕ ಸಂಘದ ಅಧ್ಯಕ್ಷರಾದಂತಹ ಪುಂಡಲೀಕ ಜೂಲಿಕಟ್ಟೆ ಅವರು. ಬನ್ನಿ, ಈ ಭಾಗದಲ್ಲಿ ಸಮಾಜ ಸಂಘಟನೆ ಯಾವ ರೀತಿ ಇದೆ ಮತ್ತೆ ಸಮಾಜದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ,
ಸರ್, ಈಗ KARNATAKA DHWANI YouTube channel ವತಿಯಿಂದ ನಿಮಗೆ ಎಲ್ಲರೂ ಕೂಡ ಸಮಾಜ ಮುಖಂಡರಿಗೆ ನಮಸ್ಕಾರಗಳು.
thank you. ಇಲ್ಲಿ ನಮ್ಮ
ಸರ್, ಈ ಭಾಗದಲ್ಲಿ ಯಾವ ರೀತಿ ನೀವು ಸಮಾಜ ಸಂಘಟನೆ ಮಾಡಿದ್ದೀರಾ ಮತ್ತೆ ಸಮಾಜದ ಬಗ್ಗೆ ಮಾತಾಡೋದ್ರೆ ಏನ್ ಹೇಳ್ತೀರಾ ಸರ್?
ಇಲ್ಲಿ ಮೊನ್ನೆ ಸರ್ಕಾರ ಆಚರಣೆಯಲ್ಲಿ ನಡೀತಕ್ಕಂಥ ಭಗೀರಥ ಜಯಂತಿ ಆಚರಣೆಯನ್ನ ನಾವು ಒಂದು ಬೇರೆ ಒಂದು ಡೇಟ್ ತಗೊಂಡು ಮತ್ತು ತಹಸೀಲ್ ಕಾರ್ಯಾಲಯದ ಸಹಯೋಗದಲ್ಲಿ ಮತ್ತು ತಾಲೂಕಾ ಕ್ಷೇಮಾಭಿವೃದ್ಧಿ ಸಂಘ ಸಹಯೋಗದಲ್ಲಿ ಒಂದು ರಾಜ್ಯ ಮಟ್ಟದ ಈ ಕಡೆ ತಿರುಗಿ ನೋಡುವಂತ ನಿಟ್ಟಿನಲ್ಲಿ ಒಂದು ಜಯಂತಿಯನ್ನ ಆಚರಣೆ ಮಾಡಿದ್ವಿ. ಇಲ್ಲಿ ಒಳ್ಳೆ ಸಂಘಟನೆ ಇದೆ. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆಯನ್ನು ಹೊಂದಿದ್ದೇವೆ ಇಲ್ಲಿ ನಮ್ಮ ತಾಲೂಕಲ್ಲಿ. ಸಂಘಟನೆ ಹಾದಿಯಲ್ಲಿ ಇಲ್ಲಿ ಸಮಾಜ ಇದೆ. ಒಂದು ಏನ್ ಹೇಳ್ಬೇಕಂದ್ರೆ, ಇದು ಯಾವ್ದು ಮೊನ್ನೆ ಈ ಎಸ್ ಟಿ ಮತ್ತು ಎಸ್ ಸಿ ಅಥವಾ ಮೀಸಲಾತಿ ಕೊಡಬೇಕು ನಮ್ಮ ಸಮಾಜಕ್ಕೆ ಅಂತೇಳಿ ಈ ಸಮಾಜದ ಒಂದು ಬೇಡಿಕೆ ಇತ್ತಲ್ಲ, ಆ ಬೇಡಿಕೆ ಪ್ರಕಾರ ಕುಲಶಾಸ್ತ್ರ ಅಧ್ಯಯನ ಆಗ್ಬೇಕಂತೇಳಿ ಸರ್ಕಾರ ಮಟ್ಟದಲ್ಲಿ ಹೋರಾಟ ಇತ್ತು. ಅದರ ಪ್ರಕಾರ ಕುಲಶಾಸ್ತ್ರ ಅಧ್ಯಯನ ಕೂಡ ಆಗಿದೆ. ಅದು ಮುಂದಿನ ದಿನಮಾನಗಳಲ್ಲಿ ನಮ್ಮ ಕುಲಗುರು ಆದಂತಹ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಅವರ ನೇತೃತ್ವ ವಹಿಸಿಕೊಂಡು ಈ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಅಧ್ಯಕ್ಷರುಗಳಿಗೆ ಕರೆ ಕೊಟ್ಟು, ಅದೇ ರೀತಿಯಾಗಿ ತಾಲೂಕು ಅಧ್ಯಕ್ಷರುಗಳಿಗೆ ಒಂದು ವಿಷಯವನ್ನು ಮುಟ್ಟಿಸಿ ಆ ಇದನ್ನೊಂದು ಹೋರಾಟ ಮಾಡಿ ಈ ಸಮಾಜಕ್ಕೆ ಒಂದು ಮೀಸಲಾತಿ ಕೊಡಿಸಲ್ಲಿ ಅವರು ಮುಖ್ಯ ಪಾತ್ರ ವಹಿಸ್ಬೇಕಂತ ಹೇಳ್ತಾ, ಆ ಇದು ಮುಂದಿನ ವಿಷಯ ನಮ್ಮ ತಾಲೂಕಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡ್ತಾರಂತ ಹೇಳ್ತಾರೆ.
ಈ ಮಂಜುನಾಥ್ ಕೆ ಬಿ ಅವರು ಇದ್ದಾರೆ, ಬನ್ನಿ ಅವರು ಸಮಾಜದ ಬಗ್ಗೆ ಏನ್ ಹೇಳ್ತಾರೆ ಸರ್? ನಮಸ್ಕಾರ ಸರ್, ಈಗ ಉಪ್ಪಾರ ಸಮಾಜದ ಬಗ್ಗೆ ಏನ್ ಹೇಳ್ತೀರಾ ಮತ್ತೆ ಮೀಸಲಾತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಿಲ್ಲ, ಈಗಾಗಲೇ ಅನೇಕ ವರ್ಷಗಳಿಂದ ನಾವೇನು ಹೋರಾಟ ಮಾಡ್ತಾ ಬಂದಿದ್ದೀವಿ. ಸಮಾಜಕ್ಕೇನು ನಾವು ಅತ್ಯಂತ ಹಿಂದುಳಿದಿರತಕ್ಕಂಥ ಸಮಾಜದವರಾಗಿ ನಮ್ಮ ಸಮಾಜ ಮುನ್ನೆಲೆಗೆ ಬರಬೇಕಾದ್ರೆ ನಾವು ಅತ್ಯವಶ್ಯವಾಗಿ ನಮಗೆ ಎಸ್ ಸಿ ಅಥವಾ ಎಸ್ ಟಿಗೆ ನಮ್ಮನ್ನ ಸೇರಿಸಲೇಬೇಕಂತೇಳಿ ನಾವೇನು ಅನೇಕ ಬಾರಿ ಗುರುಗಳಿಂದ ಹಿಡಿದು ಎಲ್ಲ ರಾಜಕೀಯ ಮುಖಂಡರುಗಳು ಕೂಡ ಹೋರಾಟ ಮಾಡ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಏನ್ ನಮಗೆ ದೊರಕತಕ್ಕಂಥ ಸೌಲಭ್ಯಗಳನ್ನ ಬೇಗನೆ ದೊರಕತಕ್ಕಂಥ ಪ್ರಯತ್ನವನ್ನ ನಮ್ಮ ಎಲ್ಲ ಮುಖಂಡರುಗಳು ಅವರೇನು ಅನೇಕ ಆ ಪಕ್ಷದಲ್ಲಿ ಜಾತಿ ಏನೋ ಗುರುತಿಸಿಕೊಂಡಿದ್ದಾರೆ, ಎಲ್ಲರೂ ಕೂಡ ಒತ್ತ ಒಗ್ಗಟ್ಟಾಗಿ ಏನು ಹಿಂದುಳಿದಿರ್ತಕ್ಕಂಥ ನಮ್ಮ ಸಮಾಜವನ್ನ ಮುನ್ನೆಲೆಗೆ ತರತಕ್ಕಂಥ ಕೆಲಸವನ್ನ ತಾವು ಎಲ್ಲರೂ ಪ್ರಾಮಾಣಿಕವಾಗಿ ಮಾಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಈ ಮೂಲಕ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನ ಮಾಡ್ತೇನೆ. ಜೊತೆಗೆ ಏನು ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಅನೇಕ ಹಿರಿಯರು ಅನೇಕ ಸಂಘಗಳನ್ನ ರಚಿಸಿಕೊಂಡು ಏನು ಗುರುತಿಸಿಕೊಂಡಿದ್ದಾರೆ, ಅದೆಲ್ಲವನ್ನ ತೊರೆದು ಉಪ್ಪಾರ ಸಮಾಜ ಅಂದ್ರೆ ಉಪ್ಪಾರರು ಅಂದ್ರೆ ಒಬ್ಬರೇ ಒಂದೇ ಒಂದು ಸಂಘವನ್ನ ರಚಿಸಿಕೊಂಡು ಎಲ್ಲರನ್ನ ಒಟ್ಟುಗೂಡಿ ಆ ಮುನ್ನೆಲೆ ಮುನ್ನಡೆಸ್ಕೊಂಡು ಹೋದಾಗ ಮಾತ್ರ ನಮ್ಮ ಸಮಾಜ ಮುನ್ನೆಲೆಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಸಂದರ್ಭದಲ್ಲಿ ತಿಳಿಸುತ್ತಾ, ನಮ್ಮ ತಾಲೂಕಿನಲ್ಲೂ ಕೂಡ ನಾವು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥವ್ರು. ಇಲ್ಲಿ ನಮಗೆ ರಾಜಕೀಯ ಪ್ರಾತಿನಿಧ್ಯ ಕಡಿಮೆ ಇದ್ರು ಕೂಡ ನಮ್ಮ ಸಮಾಜದಲ್ಲಿ ಆ ಒಗ್ಗಟ್ಟನ್ನ ನಾವು ಪ್ರದರ್ಶನ ಮಾಡ್ತಾ ಬಂದಿದ್ದೇವೆ. ಅನೇಕ ಸಂದರ್ಭಗಳಲ್ಲಿ ನಾವು ಸಮಾಜದ ಮತ್ತು ಏನು ಆಗ್ತಕ್ಕಂತ ಜಯಂತಿಗಳ ಆಚರಣೆ ಆಗಿರ್ಬೋದು, ಸಮಾಜಕ್ಕೆ ಮತ್ತು ತಿಳುವಳಿಕೆಯನ್ನು ನೀಡ್ತಕ್ಕಂತ ಕಾರ್ಯಕ್ರಮಗಳನ್ನು ಕೂಡ ನಾವು ಅನೇಕ ಮಾಡ್ತಾ ಇದೀವಿ. ನಮ್ಮ ತಾಲೂಕಾ ಕೇಂದ್ರದಲ್ಲಿ ಇವತ್ತು ಆ ಭಗೀರಥ ಸಮಾಜ ಒಂದು ಸಮುದಾಯ ಭವನವನ್ನ ಕಟ್ಟಲಿಕ್ಕೆ ನಮ್ಮ ಅಧ್ಯಕ್ಷರು ಮತ್ತೆ ಯುವ ಘಟಕದ ಅಧ್ಯಕ್ಷರ ಜೊತೆ ಆಗಲೇ ಚರ್ಚೆ ಮಾಡಿ ಸ್ಥಳವನ್ನು ಕೂಡ ಗುರುತಿಸಿ ನಮ್ಮ ಅವಧಿಯಲ್ಲಿ ಕೂಡ ಅದನ್ನ ಪ್ರಾರಂಭಿಸಬೇಕಂತೇಳಿ ಮಹಾದಾಶೆಯನ್ನ ನಾವು ಹೊಂದಿದ್ದೇವೆ. ಆ ಕಾರ್ಯವನ್ನು ಕೂಡ ನಾವು ಮುಂದಿನ ದಿನದಲ್ಲಿ ಮಾಡಿ ನಮ್ಮ ಸಮಾಜಕ್ಕೆ ಕೇಂದ್ರ ಸ್ಥಾನದಲ್ಲಿ ಉತ್ತಮವಾದಂತ ಒಂದು ಸ್ಥಳಾವಕಾಶ ಮಾಡ್ಬೇಕೆನ್ನುವ ಆಕಾಂಕ್ಷೆಯನ್ನು ಹೊಂದಿದ್ದು ಅದು ನಾವು ಈಡೇರಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗೆ ಏನು ಮುಂದಿನ ದಿನದಲ್ಲಿ ನಾವು ಕೂಡ ಹಿರಿಯರು ನಮ್ಗೆ ಕರೆ ಕೊಟ್ರೆ ಹೋರಾಟಕ್ಕೆ ನಮ್ಮ ತಾಲೂಕಿನಿಂದನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಏನು ಕುಲಶಾಸ್ತ್ರ ಅಧ್ಯಯನವನ್ನ ನಡೆಸಿ ಆ ವರದಿಯನ್ನ ಈಗ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕಾಗಿರೋದ್ರಿಂದ ನಾವೆಲ್ಲರೂ ಕೂಡ ಅವರಿಗೆ ಒತ್ತಡವನ್ನು ಹಾಕಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಿಂದುಳಿದ ಸಮಾಜಕ್ಕೆ ಮತ್ತು ಜನಾಂಗಕ್ಕೆ ನ್ಯಾಯವನ್ನ ದೊರಕಿಸಿಕೊಡ್ತಾರೆ ಎನ್ನುವ ಬಲವಾದ ನಂಬಿಕೆಯನ್ನ ನಾವೆಲ್ಲರೂ ಹೊಂದಿರೋದ್ರಿಂದ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಪ್ರಯತ್ನವನ್ನ ಮಾಡಿದ್ರೆ ಈ ಅವಧಿಯಲ್ಲೇನೆ ಅದನ್ನ ನಾವು ಯಶಸ್ವಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಅನಿಸಿಕೆ.
ಸರ್, ಅದರ ಸೌಲಭ್ಯಗಳು ನಿಮಗೆ ಕುಷ್ಟಗಿ ತಾಲೂಕಿನ ತಲುಪಿದಾವ ಅಥವಾ ಅದರ ಅಭಿವೃದ್ಧಿ ನಿಗಮದ ಬಗ್ಗೆ ಹೇಳೋದಾದ್ರೆ ಏನು?
ಈಗ ನಮ್ಗೆ ಏನು ಕಳೆದ ಬಾರಿ ಮತ್ತೆ ಈ ಸದ್ಯದ ಅವಧಿಯಲ್ಲಿ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರ್ತಕ್ಕಂತ ಅನುದಾನ ಏನಿದೆಯಲ್ಲ ಅದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಮ್ಮ ಸಮಾಜಕ್ಕೆ ಅನುದಾನವನ್ನ ನಮ್ಮ ಅಭಿವೃದ್ಧಿ ನಿಗಮಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಮೊನ್ನೆ ಐದುನೂರು ಕೋಟಿ ಏನೋ ಕೊಡ್ತೀವಿ ಅಂತೇಳಿ ನಮ್ಗೇನು ಭರವಸೆ ನೀಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಆ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಈ ಮೂಲಕ ಬೇಗನೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ತಲುಪಲಿಕ್ಕೆ ಅವಕಾಶ ಆಗ್ತದೆ. ಅದನ್ನ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಇನ್ನೂ ಸಾವಿರ ಕೋಟಿಯಷ್ಟು ನಮಗೆ ಅನುದಾನವನ್ನು ಕೊಟ್ರೆ ನಮ್ಮ ಹಿಂದುಳಿದಿರ್ತಕ್ಕಂಥ ಸಮಾಜಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿಯನ್ನು ಮಾಡ್ತೇನೆ.
ಗ್ರಾಮದಲ್ಲಿ ಬರ್ತಾರೆ ಮತ್ತೆ ರಾಜಕೀಯವಾಗಿ ಹೇಳಿದ್ರೆ ನೀವೇನ್ ಹೇಳ್ತಾರೆ?
ರಾಜಕೀಯವಾಗಿ ಹನುಮನಾಳ ಜಡ್ಪಿ ಭಾಗದಲ್ಲಿ ನಮ್ಮ ಜನಸಂಖ್ಯೆ ಹೆಚ್ಚಿದೆ. ಅಲ್ಲೇ ಮತ್ತೆ ನಮ್ದು ಹೊಸಳ್ಳಿ, ಎಸ್ ಎಸ್ ಸಿ, ಕೊಣಗೇರಿ, ಯರಗೇರಿ, ಜಾಗೀರ್ಗುಡದರು, ನೆಲಗಲ್ಲು, ಹನುಮಾಳ ಭಾಗ ಭಾಳ ಹೆಚ್ಚಿದೆ ನಮ್ಮ ಉಪ್ಪಾರ ಸಮಾಜ ಜಾಸ್ತಿ.
ಮತ್ತೆ ಯಾವ ಗ್ರಾಮದಲ್ಲಿ ಬರ್ತಾರೆ? ಈ ಕಡೆ ಭಾಗದಲ್ಲೆಲ್ಲ ಉಪ್ಪಾರ ಇದ್ದಾರೆ ಸರ್. ಈ ಕಡೆ ಭಾಗದಲ್ಲೆಲ್ಲ ಉಪ್ಪಾರ ಯಾವ ವೃತ್ತಿ ಮಾಡ್ತಾ ಇದ್ದಾರೆ?
ಎಲ್ಲ ಜಾಸ್ತಿ ರೈತರು.
ಎಲ್ಲ ರೈತರು ಮಾಡ್ತಾರೆ.
ರೈತರು.
ಈಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಏನು?
ಅದ್ರ ಹೇಳೋದೇನಂದ್ರೆ, ಅದ ಭಾಗದಲ್ಲಿ ನಮ್ ಜಡ್ಪಿ ಆಗೋದು. ಹನುಮಾಳ ಜಡ್ಪಿದೆಲ್ಲ ಹೆಚ್ಚಿನ ಸಂಖ್ಯೆ ಇರೋದ್ರಿಂದ ಅಲ್ಲೇ ನಮ್ಮ ಮಂದಿ ಒಬ್ರು ಜಡ್ಪಿ ಆಗ್ಬೋದು.
ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ.
ಹಾ, ಅಲ್ಲಿ ಪ್ರಾತಿನಿಧ್ಯ ನಮ್ಗೆ ಯಾವ ಪಕ್ಷದವ್ರಲ್ಲಿ ನೀಡ್ಬೋದು.